ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಸ್ವಗ್ರಾಮ ತಿಮ್ಮಾಪುರದಲ್ಲಿ ಹಿರಿಯ ರಾಜಕಾರಣಿ, ಮಾಜಿ ಸಚಿವರು, ಬಾಗಲಕೋಟೆಯ ಹಾಲಿ ಶಾಸಕರಾದ ಎಚ್.ವೈ. ಮೇಟಿ ಅವರು ಸ್ವಗ್ರಾಮವಾದ ತಿಮ್ಮಾಪುರದಲ್ಲಿ ಅಂತಿಮ ದರ್ಶನಕ್ಕೆ ಸಾವಿರಾರು ಅಭಿಮಾನಿಗಳು ಹಾಗೂ ಮಠಾಧೀಶರು, ಸಮಾಜದ ಹಿರಿಯರು ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi.
ಹಾಗೂ ಇನ್ನೊಂದು ವಿನಂತಿ ಏನೆಂದರೆ, ಇಲ್ಲಿ ಪಾರ್ಥಿವ ಶರೀರ, ಸಾಹೇಬರ ಪಾರ್ಥಿವ ಶರೀರನ ಹಾಕಿರುವಂತ ಅದು AC ಅದು ಕೂಲ್ ಆಗ್ತಾ ಇಲ್ಲ. ದಯವಿಟ್ಟು ಅದು ಸಂಬಂಧಪಟ್ಟವರು ಸ್ಟೇಜ್ ಮೇಲೆ ಬಂದು ಅದನ್ನ AC ಸ್ವಲ್ಪ ಸರಿಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ. ಸ್ಟೇಜ್ ಮೇಲೆ ನಿಂತಿರುವಂತ ಕುಟುಂಬದ ಸದಸ್ಯರು ಕೂಡ ಶಾಂತ ರೀತಿಯಿಂದ ವರ್ತಿಸಲಿದ್ದಾರೆ. ಅವರಿಗೂ ಕೂಡ ಮತ್ತೊಬ್ಬರು ಅವಕಾಶ ಮಾಡಿಕೊಳ್ಳಿ. ಹಾಗೂ ಇನ್ನೊಂದು ವಿನಂತಿ ಏನೆಂದರೆ, ಇಲ್ಲಿ ಪಾರ್ಥಿವ ಶರೀರ, ಸಾಹೇಬರ ಪಾರ್ಥಿವ ಶರೀರನ ಹಾಕಿರುವಂತ ಅದು AC ಅದು ಕೂಲ್ ಆಗ್ತಾ ಇಲ್ಲ. ದಯವಿಟ್ಟು ಅದು ಸಂಬಂಧಪಟ್ಟವರು ಸ್ಟೇಜ್ ಮೇಲೆ ಬಂದು ಅದನ್ನ AC ಸ್ವಲ್ಪ ಸರಿಪಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ.